ನವರಾತ್ರಿ ಹೇಗೆ ಪೂಜೆ ಮಾಡಬೇಕು ಮತ್ತೆ ನವರಾತ್ರಿ ಸಾಧನೆಯ ಅರ್ಥ ಏನು ಮೊದಲನೇದಾಗಿ ಎಲ್ರಿಗೂ ಇರೋ ಕನ್ಫ್ಯೂಷನ್ ನವರಾತ್ರಿ ಟೈಮ್ ಅಲ್ಲಿ ಒಬ್ಬೊಬ್ರು ಒಂದೊಂದು ಪೂಜೆ ಮಾಡಕ್ ಹೇಳ್ತಾರೆ ಶ್ರೀಚಕ್ರದಲ್ಲಿ ಚಕ್ರದಲ್ಲಿ ಒಂಬತ್ತು ಲೇಯರ್ಸ್ ಇರುತ್ತೆ ಆ ಕೆಳಗಡೆ ಲೇಯರ್ಸ್ ಇಂದ ಹಿಡಿದು ಮೇಲ್ಗಡೆ ಬಿಂದು ಚಕ್ರದ ತನಕ ಪೂಜೆ ಮಾಡಿಕೊಂಡು ಆ ರೆಪ್ರೆಸೆಂಟ್ ಮಾಡೋದು ಕಾಳಿ ಅದೇ ರೀತಿ ರಜಸ್ ಗುಣನ ರೆಪ್ರೆಸೆಂಟ್ ಮಾಡೋದು ಲಕ್ಷ್ಮಿ ಸಾತ್ವಿಕ ಗುಣನ ರೆಪ್ರೆಸೆಂಟ್ ಮಾಡೋದು ಜ್ಞಾನ ನೀಡುವಂಥ ಸರಸ್ವತಿ ಯಾಕಂದ್ರೆ ಎಲ್ರಿಗೂ ಮಾಡೋಕೆ ಇಷ್ಟ ಇರುತ್ತೆ ಕೆಲವೊಬ್ರಿಗೆ ಶುರು ಮಾಡಬೇಕು ಅಂತ ಇಷ್ಟ ಇರುತ್ತೆ ಆದರೆ ಎಲ್ಲಿ ತಪ್ಪಾಗುತ್ತೋ ಅನ್ನೋ ಭಾವನೆಲ್ಲೇ ಭಯದಲ್ಲೇ ಅವರು ಪೂಜೆನ ಶುರುನೇ ಮಾಡಲ್ಲ ಇವತ್ತು ನಾನು ನಿಮಗೆ ಹೇಳಬೇಕು ಅಂತಿರೋ ವಿಷಯ ನವರಾತ್ರಿ ಬಗ್ಗೆ ನವರಾತ್ರಿಲಿ ಹೇಗೆ ಪೂಜೆ ಮಾಡಬೇಕು ಮತ್ತು ನವರಾತ್ರಿ ಸಾಧನೆಯ ಅರ್ಥ ಏನು ನವರಾತ್ರಿ ಬಗ್ಗೆ ನಾವು ತಿಳ್ಕೊಂಡಿರುವಂಥ ಇಷ್ಟೊಂದು ವಿಷಯಗಳಲ್ಲಿ ಅದರ ಒಳ ಅರ್ಥ ಏನು ಅದರ ಡಿಕೋಡಿಂಗ್ ಏನು ಸ್ಪಿರಿಚುವಲ್ ಮೀನಿಂಗ್ ಏನು ಮತ್ತು ಅದರಿಂದ ನಾವು ಮ್ಯಾಕ್ಸಿಮಮ್ ಬೆನಿಫಿಟ್ನ ಹೇಗೆ ಪಡ್ಕೊಳ್ಳೋದು ಈ ನವರಾತ್ರಿ ಸಾಧನೆಯಿಂದ ಅಂತ ಇವತ್ತು ನಿಮಗೆ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಮೊದಲನೇದಾಗಿ ಎಲ್ರಿಗೂ ಇರೋ ಕನ್ಫ್ಯೂಷನ್ನು ನವರಾತ್ರಿ ಟೈಮಲ್ಲಿ ಒಬ್ಬೊಬ್ಬರು ಒಂದೊಂದು ಪೂಜೆ ಮಾಡೋಕ್ಕೆ ಹೇಳ್ತಾರೆ ಏನದು ಕನ್ಫ್ಯೂಷನ್ ಅಂದರೆ ಮೊದಲನೇ ಕ್ಯಾಟಗರಿ ಜನ ಹೇಳ್ತಾರೆ ಮೊದಲನೇ ಮೂರನೇ ದಿನ ಕಾಳಿನ ಪೂಜೆ ಮಾಡಬೇಕು ನೆಕ್ಸ್ಟ್ ಮೂರು ದಿನ ಲಕ್ಷ್ಮಿನ ಪೂಜೆ ಮಾಡ್ತಾರೆ ಇನ್ ಲಾಸ್ಟ್ ತ್ರೀ ಡೇಸ್ ಏನು ಬರುತ್ತೆ ಒಂಬತ್ತು ದಿನದಲ್ಲಿ ಅದು ಸರಸ್ವತಿನ ಪೂಜೆ ಮಾಡಬೇಕಂತ ಹೇಳ್ತಾರೆ ಇನ್ ಕೆಲವರು ದುರ್ಗೆ ಪೂಜೆನ ಮಾಡಬೇಕು ಅಂತಾರೆ ಈ ಮೂರು ದೇವತೆಗಳನ್ನ ನಾವು ಒಂಬತ್ತು ದಿನ ಪೂಜೆ ಮಾಡಬೇಕು ಅಂತ ಒಂದು ಕ್ಯಾಟಗರಿ ಜನ ಹೇಳಿದ್ರೆ ಇನ್ನೊಂದು ಕ್ಯಾಟಗರಿ ಜನ ಹೇಳ್ತಾರೆ ಮೊದಲನೇ ಮೂರನೇ ದಿನ ತಾಮಸ ಗುಣಕ್ಕೆ ರೆಪ್ರೆಸೆಂಟ್ ಮಾಡೋದು ತಾಮಸ ಗುಣದಿಂದ ನೀವು ನೆಕ್ಸ್ಟ್ ತ್ರೀ ಡೇಸು ರಜೋಗುಣಕ್ಕೆ ಹೋಗ್ತೀರಾ ಲಾಸ್ಟ್ ತ್ರೀ ಡೇಸ್ ಬಂದು ನೀವು ಸಾತ್ವಿಕ ಗುಣನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಇನ್ನು ನಮ್ಮೆಲ್ರಿಗೂ ಗೊತ್ತಿರೋ ಇನ್ನೊಂದು ರೀತಿ ಅಂದರೆ ಶೈಲಪುತ್ರಿ ಅಂದ್ರೆ ಒಂಬತ್ತು ದೇವಿಯರು ದುರ್ಗೆ ಅವತಾರಗಳು ಶೈಲಪುತ್ರಿಯಿಂದ ಹಿಡಿದು ಸಿದ್ಧಿದಾತ್ರಿ ತನಕ ಒಂದೊಂದು ದಿನ ಒಂದೊಂದು ದೇವಿಯರನ್ನ ಪೂಜೆ ಮಾಡ್ಕೊಂಡು ಹೋಗ್ತೀವಿ ಇದು ಮೂರನೇ ಕ್ಯಾಟಗರಿ ಜನ ಇನ್ನೊಂದು ಕ್ಯಾಟಗರಿ ಜನ ಶ್ರೀಚಕ್ರದಲ್ಲಿರೋ ನವಾವರಣ ಪೂಜೆ ಮಾಡ್ತಾರೆ ಅಂದರೆ ಶ್ರೀಚಕ್ರದಲ್ಲಿ ಒಂಬತ್ತು ಲೇಯರ್ಸ್ ಇರುತ್ತೆ ಆ ಕೆಳಗಡೆ ಲೇಯರ್ಸಿಂದ ಹಿಡಿದು ಮೇಲ್ಗಡೆ ಬಿಂದು ಚಕ್ರದ ತನಕ ಪೂಜೆ ಮಾಡಿಕೊಂಡು ಒಂದೊಂದೇ ಆವರಣಕ್ಕೆ ಪೂಜೆ ಸಲ್ಲಿಸೋಂಥ ಶ್ರೇಷ್ಠ ದಿನ ಈ ಒಂಬತ್ತು ದಿನ ಅಂತ ಎಲ್ಲರೂ ಹೇಳ್ತಾರೆ ಸೊ ಈ ಕನ್ಫ್ಯೂಷನ್ ತುಂಬ ಇದೆ ಏನು ಅರ್ಥ ಅಂತ ಸೊ ಒಂದು ತಿಳ್ಕೊಳ್ಳಿ ಇದು ಎಲ್ಲದರ ಅರ್ಥ ಒಂದೇ ಏನು ಅಂದರೆ ನಮ್ಮ ಜೀವನದಲ್ಲಿ ನಾವು ಯಾವ ಪರ್ಪಸ್ನ ಹುಡುಕ್ತಾ ಇರ್ತೀವೋ ಆ ಪರ್ಪಸ್ಗೆ ಒಂಬತ್ತು ದಿನಗಳ ಕಾಲ ಮೀಸಲಿಡುವಂಥದನ್ನ ಈ ನವರಾತ್ರಿ ಮುಖಾಂತರ ಅವರು ತೋರಿಸ್ಕೊಟ್ಟಿದ್ದಾರೆ ಏನು ಕೆಲವೊಬ್ಬರಿಗೆ ಕ್ವಶನ್ಸ್ ಇರುತ್ತೆ ಜೀವನದ ಪರ್ಪಸ್ ಏನಪ್ಪ ಇಲ್ಲಿ ಹುಟ್ಟಿರೋದು ಎಂತಕ್ಕೆ ಅಂತ ಅಥವಾ ಇನ್ನೂ ಕೆಲವೊಬ್ರು ಜನ ಕೇಳ್ತಾರೆ ಜೀವನದಲ್ಲಿ ಏನು ಮಾಡ್ಬೇಕು ನಾವು ಮಾಮೂಲಿ ಹುಡ್ತಾಯಿದ್ದೀವಿ ಬೆಳೀತಿದ್ದೀವಿ ಓದ್ತೀವಿ ಕೆಲಸ ಮಾಡ್ತೀವಿ ಮತ್ತು ಯಾವುದೋ ಒಂದು ಜಾಬ್ ತೊಗೊಂಡು ಒಂದು ಮಕ್ಕಳು ಮರಿ ಎಲ್ಲ ಮಾಡಿಕೊಂಡು ಕೊನೆಗೆ ವಯಸ್ಸಾಗುತ್ತೆ ಯಾವುದೋ ಒಂದು ಕಾಯಿಲೆ ಬರುತ್ತೆ ಸಾಯ್ತಿದ್ದೀವಿ ಈ ಸೈಕಲ್ ಇದೇನಾ ಜೀವನ ಕ್ವಶನ್ಸ್ ಇರುತ್ತಲ್ವಾ ಸೊ ಒಂದು ಅರ್ಥ ಮಾಡ್ಕೊಳ್ಳಿ ಈ ನವರಾತ್ರಿಲಿ ನಮ್ಮ ಜೀವನದ ಪೂರ್ತಿ ಪ್ರಯಾಣವನ್ನು ಅದರೊಳಗಡೆ ತುಂಬಿಸಿಟ್ಟಿದ್ದಾರೆ ಏನು ಅಂದರೆ ಅಸತೋಮ ಸದ್ಗಮಯ ಅಂದರೆ ಡಾರ್ಕಿಂದ ಲೈಟಿನ ಕಡೆಗೆ ಪ್ರಯಾಣ ಮಾಡೋದೇ ನಮ್ಮ ಜೀವನದ ಪರ್ಪಸ್ ಎಲ್ಲರೂ ಕೂಡ ನಾವೀಗ ಕತ್ಲಲ್ಲಿರ್ತೀವಿ ಏನು ಕತ್ತಲಲ್ಲಿರೋದು ಅಂದರೆ ನಮ್ಮದೇ ಆದ ಸಫರಿಂಗಲ್ಲಿ ಅಥವಾ ನಮ್ಮದೇ ಆದ ಅಹಂಕಾರದ ಕೋಟೆ ಒಳಗಡೆ ನಮ್ಮದೇ ಆದ ನೆಗೆಟಿವ್ ಎಮೋಷನ್ಸಲ್ಲಿ ಏನು ಸುಳಿಯಲ್ಲಿ ಸಿಗಾಕೊಂಡಿರ್ತೀವಿ ಆ ಕತ್ತಲೆಯಿಂದ ನಾನು ಬೆಳಕಿನ ಕಡೆಗೆ ಅಂದರೆ ಸನ್ಮಾರ್ಗದಲ್ಲಿ ಹೋಗುವಂಥದ್ದೇ ಜೀವನದ ಪರ್ಪಸ್ ಅದನ್ನು ನಾವು ಈ ಹಬ್ಬಗಳ ಮುಖಾಂತರ ನಾವು ಆಚರಿಸ್ಕೊಂಡು ಒಬ್ಬ ಕತ್ತಲೆಯಲ್ಲಿರೋದು ಅಂದರೆ ತಾಮಸ ಗುಣದಲ್ಲಿರೋ ಒಬ್ಬ ವ್ಯಕ್ತಿ ಸಾತ್ವಿಕ ಗುಣದ ಕಡೆಗೆ ಹೋಗುವಂಥ ಪ್ರಯಾಣವೇ ನವರಾತ್ರಿ ಅದನ್ನು ಆ ದೇವಿಯರು ಕೂಡ ರೆಪ್ರೆಸೆಂಟ್ ಮಾಡ್ತಾರೆ ತಾಮಸ ಗುಣನ ರೆಪ್ರೆಸೆಂಟ್ ಮಾಡೋದು ಕಾಳಿ ಅದೇ ರೀತಿ ರಜಸ್ ಗುಣನ ರೆಪ್ರೆಸೆಂಟ್ ಮಾಡೋದು ಲಕ್ಷ್ಮಿ ಸಾತ್ವಿಕ ಗುಣನ ರೆಪ್ರೆಸೆಂಟ್ ಮಾಡೋದು ಜ್ಞಾನ ನೀಡುವಂಥ ಸರಸ್ವತಿ ಅದೇ ರೀತಿ ಶ್ರೀಚಕ್ರದಲ್ಲಿ ಹೇಳೋ ಪ್ರಕಾರ ನಮ್ಮ ಮೊದಲನೇ ಲೇಯರ್ ಕೆಳಗಡೆ ಲೇಯರ್ ಏನಿರುತ್ತೆ ಅದು ಮೂಲಾಧಾರ ಅಂದರೆ ಪ್ರಾಪಂಚಿಕವಾದ ಸುಖಗಳನ್ನ ಪ್ರಪಂಚದ ಸೆಳೆತವನ್ನು ರೆಪ್ರೆಸೆಂಟ್ ಮಾಡೋದು ಮೊದಲನೇ ಲೇಯರ್ ಅಲ್ಲಿಂದ ರೈಸ್ ಆಗ್ತಾ ಇರುವಂತ ಒಬ್ಬ ಮನುಷ್ಯ ಕೊನೆಯದಾಗಿ ರೀಚ್ ಆಗೋದು ಬಿಂದು ಚಕ್ರ ಅಂದರೆ ಅದೇ ಅಲ್ಟಿಮೇಟ್ ಸಹಸ್ರಾರ ಚಕ್ರ ಅಂತ ಕರಿತೀವಿ ಅಲ್ಲಿಗೆ ಹೋಗುವಂತ ಪ್ರಯಾಣಕ್ಕೆ ಬಳಸುವಂತ ಸಾಧನೆ ನವರಾತ್ರಿ ಸಾಧನೆ ಮತ್ತೆ ಈ ಶೈಲಪುತ್ರಿಯಿಂದ ಸಿದ್ಧಿದಾತ್ರಿ ತನಕ ಆಗೋದು ಏನು ಶೈಲಪುತ್ರಿಯಿಂದ ಸಿದ್ಧಿದಾತ್ರಿ ತನಕ ದುರ್ಗೆ ಬೇರೆ ಬೇರೆ ಅವತಾರಗಳನ್ನ ತಗೊಂಡ್ಲು ಬೇರೆ ಬೇರೆ ರಾಕ್ಷಸನ್ನ ಸಾಯಿಸ್ತಾ ಬಂದ್ರು ಅಂತ ಕ್ವಶನ್ಸ್ ಇದೆ ಅದರ ಅರ್ಥನೂ ಕೂಡ ಆ ರಾಕ್ಷಸರೆಲ್ಲರೂ ಕೂಡ ತಮೋ ಗುಣ ರಜೋಗುಣದ ನೆಗೆಟಿವ್ ಎನರ್ಜೀಸ್ನ ರೆಪ್ರೆಸೆಂಟ್ ಮಾಡ್ತಾರೆ ಯಾವುದೇ ಒಬ್ಬ ಸಾಧಕ ಅಥವಾ ಸಾಧಕಿ ಯಾವಾಗ ತನ್ನ ಸಾಧನೆನ ಅಂತರಂಗದಲ್ಲಿ ಶುರು ಮಾಡ್ತಾಳೋ ಅವಳು ಈ ಶೈಲ ಪುತ್ರಿಯಿಂದ ಹಿಡಿದು ಅವಳ ಕ್ವಾಲಿಟೀಸ್ ನ ಬೆಳೆಸ್ಕೊಂಡು ಸಿದ್ಧಿದಾತ್ರಿ ಅಂದ್ರೆ ಒಬ್ಳು ಪರ್ಫೆಕ್ಟ್ ಎನ್ಲೈಟನ್ ಬೀಯಿಂಗ್ ಆಗೋದು ಅಂದ್ರೆ ಸಿದ್ಧಿದಾತ್ರಿ ಆಗೋದು ಅಂತ ಅರ್ಥ ಸಾಧಕ ಅಥವಾ ಸಾಧಕಿ ಯಾವ ಅವಾಗ ಸಾಧನೆಗೆ ಕುಳಿತುಕೊಂತಳೋ ಅವಳ ಒಳಗಿರೋ ಎಲ್ಲಾ ಎಲ್ಲ ತಮಸ್ ಮತ್ತೆ ರಜಸ್ ಗುಣಗಳನ್ನ ಸಾಯಿಸ್ತಾ ಸಾತ್ವಿಕ ಗುಣಕ್ಕೆ ಹೋಗುವಂಥ ಜರ್ನಿನೇ ನಾವು ಕರಿಯೋದು ನವರಾತ್ರಿ ಸಾಧನೆ ಸೊ ಇಷ್ಟೊಂದು ಕನ್ಫ್ಯೂಷನ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಯಾಕಂದ್ರೆ ಇದೆಲ್ಲವೂ ಕೂಡ ಹೊರಗಿನ ಮೂಲಕ ತೋರಿಸ್ತಾ ಇದ್ದಾರೆ ನಿಮ್ಮ ಅಂತರಂಗದಲ್ಲಿ ನೀವು ಹೇಗೆ ಸಾಧನೆ ಮಾಡ್ತಾ ಹೋಗ್ಬೇಕು ಅಂತ ಸೊ ಎಲ್ಲಾ ಪೂಜೆಗಳು ಸಹ ನಿಮ್ಮ ಒಳಗಿನ ಅಂತರಂಗದ ಜರ್ನಿನ ಹೇಗೆ ಶುರು ಮಾಡಿ ಎಲ್ಲಿಗೆ ರೀಚ್ ಆಗಬೇಕು ಅಂತ ಈ ರೀತಿ ಹಬ್ಬಗಳ ಮುಖಾಂತರ ನಮಗೆ ತೋರಿಸ್ತಾ ಹೋಗ್ತಿದ್ದಾರೆ ನಾವು ದೇವ್ರನ್ನ ಪೂಜೆ ಮಾಡೋದರಿಂದ ಏನು ಬೆನಿಫಿಟ್ ಸಿಗಲ್ವಾ ಖಂಡಿತವಾಗ್ಲೂ ಸಿಗುತ್ತೆ ಯಾವಾಗ ನಾನು ಭಕ್ತಿ ಭಾವದಿಂದ ದೇವ್ರನ್ನ ಪೂಜೆ ಮಾಡ್ತಾ ಹೋಗ್ತೀನಿ ಆ ತಾಯಿಯರ ಗುಣನ ನಾನು ಅಳವಡಿಸ್ಕೊಂಡು ನನ್ನಲ್ಲಿರುವಂಥ ತಮೋ ಗುಣಗಳನ್ನ ರಜಸ್ ಗುಣಗಳನ್ನ ಸಾಯಿಸ್ತಾ ಹೋಗ್ತೀನಿ ಅದೇ ರೀತಿ ನಾನು ಕೂಡ ಒಳಗಡೆಯಿಂದ ಟ್ರಾನ್ಸ್ಫಾರ್ಮ್ ಆಗ್ತಾ ಹೋಗ್ತೀನಿ ಸೊ ಬಹಿರಂಗದಲ್ಲಿ ಮಾಡುವಂಥ ಎಲ್ಲ ಸಾಧನೆಗಳು ಕೂಡ ನಿಮ್ಮ ಅಂತರಂಗದಲ್ಲಿ ನಿಮ್ಮಲ್ಲಿ ಬದಲಾವಣೆಗಳನ್ನ ತರಬೇಕು ಈಗ ಕೊನೆ ಪ್ರಶ್ನೆ ಇರೋದು ನಿಮಗೆ ಹೇಗೆ ನವರಾತ್ರಿ ಪೂಜೆ ಮಾಡಬೇಕು ಯಾಕಂದರೆ ಎಲ್ರಿಗೂ ಮಾಡೋಕ್ಕೆ ಇಷ್ಟ ಇರುತ್ತೆ ಕೆಲವೊಬ್ರಿಗೆ ಶುರು ಮಾಡಬೇಕು ಅಂತ ಇಷ್ಟ ಇರುತ್ತೆ ಆದರೆ ಎಲ್ಲಿ ತಪ್ಪಾಗುತ್ತೋ ಅನ್ನೋ ಭಾವನೆಯಲ್ಲೇ ಭಯದಲ್ಲೇ ಅವರು ಪೂಜೆನ ಶುರುನೇ ಮಾಡೋಲ್ಲ ಅಥವಾ ಈ ನವರಾತ್ರಿ ಸಾಧನೆನ ಶುರು ಮಾಡಲ್ಲ ಒಂದು ಅರ್ಥ ಮಾಡ್ಕೊಳ್ಳಿ ನೀವು ದೇವ್ರನ್ನ ಕನೆಕ್ಟ್ ಆಗೋಕ್ಕೆ ನಿಮಗೆ ಭಕ್ತಿ ಬೇಕು ಯಾವುದೇ ರೀತಿ ಭಯ ಅದು ಯಾವುದು ನಿಮಗೆ ಏನೂ ಮಾಡಲ್ಲ ನೀವು ಯಾವಾಗ ಹಾಡ್ಲಿ ಒಂದು ದೇವಿಯರಿಗೆ ಕನೆಕ್ಟ್ ಆಗಿ ನೀವು ಪೂಜೆ ಮಾಡ್ತೀರಾ ಅವರು ನಿಮಗೆ ಬ್ಲೆಸ್ಸಿಂಗ್ಸ್ ಕೊಟ್ಟೇ ಕೊಡ್ತಾರೆ ನಾನು ಸಜೆಸ್ಟ್ ಮಾಡೋದು ನಿಮ್ಮ ಮನೇಲಿ ಯಾವುದೇ ದೇವಿಯರ ಒಂದು ಸಣ್ಣ ವಿಗ್ರಹ ಇರಲಿ ಆ ವಿಗ್ರಹಕ್ಕೆ ಈ ಒಂಬತ್ತು ದಿನಗಳು ಪೂಜೆ ಮಾಡಿ ನೀವು ಬೆನಿಫಿಟ್ ತೊಗೋಬೋದು ನಿಮ್ಮ ಮನೇಲಿ ಯಾವುದೇ ದೇವಿ ವಿಗ್ರಹ ಇಲ್ಲ ಅಂದರೆ ಅಟ್ಲೀಸ್ಟ್ ಯಾವುದಾದ್ರೂ ಒಂದು ನಾಣ್ಯದಲ್ಲಿ ದೇವಿಯರಿದ್ದರೂ ಕೂಡ ಆ ನಾಣ್ಯವನ್ನೇ ಇಟ್ಟು ಪೂಜೆ ಮಾಡಿ ಅದು ಇಲ್ಲ ಅಂದರೆ ಯಾವುದಾದ್ರೂ ಸಿಂಪಲ್ಲಾಗಿ ಒಂದು ಲಕ್ಷ್ಮಿದೋ ಸರಸ್ವತಿದೋ ಫೋಟೋ ಇದ್ದೇ ಇರುತ್ತೆ ಆ ಫೋಟೋನೇ ನೀವು ಮಧ್ಯೆ ಇಟ್ಟು ಒಂದು ಜಾಗದಲ್ಲಿ ಒಂಬತ್ತು ದೇವಿಯರ ಎನರ್ಜಿನ ಇನ್ವೋಕ್ ಮಾಡ್ಬೋದು ನೀವು ಮಾಮೂಲಿ ಹೇಗೆ ಡೈಲಿ ಪೂಜೆ ಮಾಡ್ತಿದ್ರೋ ಆ ರೀತಿ ದೇವ್ರಿಗೆ ಧೂಪ ತೋರಿಸೋದು ದೀಪ ತೋರಿಸೋದು ಮಾಡಾದ್ಮೇಲೆ ಆ ದೇವಿಯರ ಮಂತ್ರಗಳನ್ನ ಜಪಿಸೋದ್ರಿಂದ ನೀವು ಆ ದೇವಿಯ ಎನರ್ಜಿನ ಅಲ್ಲಿ ಇನ್ವೋಕ್ ಮಾಡ್ಬೋದು ನಿಮಗೆ ಈ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಶೈಲಪುತ್ರಿಯಿಂದ ಹಿಡಿದು ಸಿದ್ಧಿದಾತ್ರಿ ತನಕ ಒಂಬತ್ತು ಅವತಾರಗಳ ದುರ್ಗೆಯ ಅವತಾರಗಳ ಮಂತ್ರ ಸಿಕ್ಕೇ ಸಿಗುತ್ತೆ ಆ ಮಂತ್ರನ ನೀವು ಮಿನಿಮಮ್ ಫಾರ್ಟಿ ಏಯ್ಟ್ ಟೈಮ್ಸ್ ಅಥವಾ ನೂರ ಎಂಟು ಸಾರಿ ಆ ದೇವಿಯ ಫೋಟೋ ಮುಂದೆ ಕೂತು ಚಾಂಟ್ ಮಾಡ್ತಾ ಹೋದರೆ ಆ ದೇವಿಯ ಎನರ್ಜಿ ನಿಮ್ಮೊಳಗಡೆ ಉತ್ಪತ್ತಿ ಆಗುತ್ತೆ ನೀವು ಕುಳ್ತಿರೋ ಜಾಗದಲ್ಲಿ ಕೂಡ ಆ ದೇವಿ ಎನರ್ಜಿನ ಇನ್ವೋಕ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಯಾವಾಗ ಚಾಂಟ್ ಮಾಡ್ತೀರಾ ಆ ದೇವಿ ನಿಮ್ಮ ಮಂತ್ರಕ್ಕೆ ಪ್ರಸನ್ನಳಾಗ್ತಾಳೆ ಮತ್ತು ಆ ದೇವಿಯ ಪರ್ಟಿಕ್ಯುಲರ್ ನಿ ಬ್ಲೆಸ್ಸಿಂಗ್ಸು ನಿಮಗೆ ಸಿಕ್ಕೇ ಸಿಗುತ್ತೆ ಅದ್ರ ಜೊತೆ ಅವತ್ತಿನ ದಿನ ಆ ದೇವಿಯ ಚರಿತ್ರೆನೂ ಕೂಡ ನೀವು ಓದೋದ್ರಿಂದ ಮತ್ತು ಆ ದೇವಿ ಹೇಗೆ ಸಾಧನೆ ಮಾಡಿ ಯಾವ ರಾಕ್ಷಸ ಗುಣವನ್ನು ಅವಳು ಸಾಯಿಸಿದ್ಲು ಅಂತ ತಿಳ್ಕೊಂಡು ಆ ಸ್ವಭಾವದ ಕರೆಕ್ಷನ್ ನಿಮ್ಮೊಳಗಡೆ ಮಾಡಿಕೊಂಡ್ರೆ ಅದು ನಿಮಗೆ ಕೊಡೋವಂಥದ್ದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಈಗ ಆ ದೇವಿ ಶುಂಭನಿ ಶುಂಭನ ಸಾಯಿಸ್ತಾಳೆ ರಕ್ತ ಬೀಜಾಸರನ್ನು ಸಾಯಿಸ್ತಾ ಹೋಗ್ತಾಳೆ ಅವ್ರು ಎಲ್ಲರೂ ಕೂಡ ಯಾವ ಸ್ವಭಾವದಿಂದ ಮೆರೀತಿದ್ರು ಯಾವ ಸ್ವಭಾವದಲ್ಲಿ ಅವರು ರಾಕ್ಷಸರಾಗಿದ್ರು ಅದನ್ನು ನೀವು ನಿಮ್ಮೊಳಗಡೆ ಬದಲಾಯಿಸ್ಕೊಂಡ್ರೆ ಅವತ್ತಿನ ಸಾಧನೆ ಕಂಪ್ಲೀಟ್ ಆಯಿತು ಅಂತ ಅರ್ಥ ಈ ರೀತಿ ಆ ದೇವಿಯರನ್ನ ಪೂಜೆ ಮಾಡಿ ಒಂಬತ್ತು ದಿನಗಳ ಕಾಲ ನೀವು ಇದನ್ನು ಒಂದು ಸಾಧನೆಯ ಸಮಯ ಅಂತ ತಗೊಂಡು ನೀವು ನಿಮ್ಮೊಳಗಡೆ ಟ್ರಾನ್ಸ್ಫಾರ್ಮ್ ಮಾಡ್ಕೊತಾ ಹೋಗಿ ಅದ್ರ ಜೊತೆ ಆ ದೇವಿಯರ ಬ್ಲೆಸ್ಸಿಂಗ್ಸ್ ಕೂಡ ನಿಮಗೆ ಸಿಗಲಿ ಅಂತ ನಾನು ಕೇಳ್ಕೊತೀನಿ ಹೀಗೆ ನಾನು ಮುಂದೆ ಪ್ರತಿಯೊಂದು ದೇವಿಯರ ಚರಿತ್ರೆನ ತಿಳಿಸ್ತಾ ಮತ್ತು ಅದರ ಒಳ ಅರ್ಥ ಏನು ಸ್ಪಿರಿಚುವಲ್ ಡಿಕೋಡಿಂಗ್ ಏನು ಅಂತ ತಿಳಿಸೋಕ್ಕೆ ಮುಂದಿನ ವೀಡಿಯೋಗಳಲ್ಲಿ ನಾನು ಪ್ರಯತ್ನ ಪಡ್ತೀನಿ ಇದೇ ರೀತಿ ನೀವು ಕೂಡ ಆಧ್ಯಾತ್ಮದಲ್ಲಿ ಬೆಳೀತಾ ಜೀವನದಲ್ಲಿ ಬೆಳಕಿನ ಕಡೆಗೆ ಪ್ರಯಾಣ ಮಾಡಿ ಅಂತ ನಾನು ಕೇಳ್ಕೊತೀನಿ